ಫ್ರೆಂಡ್ಸ ಎಲ್ಲರಿಗೂ ನಮಸ್ಕಾರ ರೀ. ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ತಿಳ್ಕೊತೀನಿ. ನಾವು ಆರಾಮಿದ್ದೀವಿ ರೀ. ಇವತ್ತು ನಮ್ಮೂರಲ್ಲಿ ಮಳೆ ಜಾಸ್ತಿಯಾಗಿ ಹೊಲಗಳಲ್ಲಿ ಒಡ್ಡಿನಲ್ಲಿ ನೀರು ನಿಂತಿದೆ ಫ್ರೆಂಡ್ಸ. ನೋಡಿ ಕಬ್ಬಿನಲ್ಲಿ ಹೆಂಗೆ ನೀರು ನಿಂತಿವೆ. ನಿಮ್ಮೂರಲ್ಲಿ ಹಿಂಗೆ ಮಳೆ ಆಗಿದ್ದರೆ ಕಾಮೆಂಟ್ ಮಾಡಿ ಹೇಳಿ. ಇವತ್ತು ಮಳೆ ಆಗಿದೇನೆ ಇಲ್ವಾ ನಿಮ್ಮೂರಲ್ಲಿ? ನೋಡಿ ನೀರು ಹೆಂಗೆ ನಿಂತಿದೆ ನೋಡಿ ಫ್ರೆಂಡ್ಸ ಕಬ್ಬಿನಲ್ಲಿ. ನಿಮ್ಮೂರಲ್ಲಿ ಆಗಿದ್ದರೆ ಮಳೆ ಜಾಸ್ತಿ ಆಗಿದ್ದರೆ, ಒಡ್ಡಿನಲ್ಲಿ ನೀರು ನಿಂತಿದ್ರೆ, ಹೊಲದಲ್ಲಿ ನಿಂತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ ನಮಗೂ. ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಬೇಡ್ರಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಮೂರು ನಾಲ್ಕು ಮೆಸೇಜ್ ಹಾಕಿ. ಸುಮ್ಮನೆ ಒಂದು ಸ್ವಲ್ಪ ತೆಗೆದು ಬಿಟ್ಟು ಸೂಪರ್ ಸೂಪರ್ ಇದೆ ಅಂತೇಳಿ ಹಂಗೆ ಮಾಡಬೇಡಿ. ನಿಮ್ಮ ಊರಲ್ಲಿ ಮಳೆ ಆಗಿದೆನೋ ಇಲ್ವಾ ಅಂಥೇಳಿ ಕಮೆಂಟ್ ಮಾಡಿರಿ. ಫುಲ್ ವಿಡಿಯೋ ನೋಡಿರಿ, ಚಾನಲಿಗೆ ಫುಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೋಡಿ ಇಲ್ಲಿ ಕಲ್ಲಂಗಡಿ ಹೊಲದಲ್ಲಿ ಇಲ್ಲಿಯೂ ನೀರು ನಿಂತಿದೆ ನೋಡಿ, ಯಾವ ರೀತಿಯಾಗಿ ಹೆಂಗೆ ನಿಂತಿದೆ. ದಯವಿಟ್ಟು ನಿಮ್ಮ ಹೊಲದಲ್ಲಿ ಹಿಂಗೆ ನೀರು ನಿಂತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಪೂರ್ತಿ ವಿಡಿಯೋ ನೋಡಿ.